ತುಳುವಪ್ಪೆ ಜನಮಾನಿಲೆಗ್ ಬೊಂಬಾಯಿ ತುಳು ಯೂಟ್ಯೂಬುಗು ಮೋಕೆಡ್ ಎತ್ಕೊಂದು ಯಾನ್ ಜಗದೀಶ್ ನಿಟ್ಟೆ ಮಾತೆರೆಗ್ಲ ಪುಡ್ಡೆವೊಂದುಲ್ಲೆ. ಎಂಕಲ್ನ ಈ ವಿಡಿಯೋ ನಿಗಲೆಗ್ ಇಷ್ಟ ಆಂಡ ಚಾನಲ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ತುಳು ಪಾತೆರ್ಲೆ, ತುಳು ಒರಿಪಾಲೆ, ತುಳು ಬುಳೆಪಾಲೆ. ಬಲೆ ಇನಿತ ವ್ಲಾಗ್ ತೂಕ.
ಶ್ರೀ ಉಮಾಮಹೇಶ್ವರಿ ಭಜನಾ ಮಂಡಳಿ, ಜರಿಮರಿ ಮುಂಬಯಿ ಮೊಗುಲು ಒರ್ಂಬ ನೇ ವರ್ಷದ ತಿರುಪತಿಡ್ ಹರಿನಾಮ ಸಂಕೀರ್ತನೆಡ್ ಫೆಬ್ರವರಿ ಎಡ್ಮ, ಒರ್ಂಬ ಬೊಕ್ಕ ಪತ್ತನೇ ತಾರೀಖು ದಾನಿ ತಿರುಪತಿ ತಿರುಮಲಡ್ ದಾಸ ಸಾಹಿತ್ಯ ಪ್ರೊಜೆಕ್ಟ್ ದ ಅಡಿಟ್ ನಡತಿನ ಪುರಂದರದಾಸರ ಆರಾಧನಾ ಮಹೋತ್ಸವಡ್ ಮೂಜಿ ದಿನ ಭಜನಾ ಕಾರ್ಯಕ್ರಮಲೆಡ್ ಪಾಲ್ ಪಡೆಯೆರ್.
ಇಂದು ಸಕಲ ಲೋಕಕ್ಕೆ ಲಕ್ಷ್ಮೀ ಕಾಂತನಲ್ಲ ಇಲ್ಲವೆಂದು, ಇಂದು ಸಕಲ ಲೋಕಕ್ಕೆ ಲಕ್ಷ್ಮೀ ಕಾಂತನಲ್ಲ ಇಲ್ಲವೆಂದು ಸಂತತ.
ಸಂತತ ಭಜಿಸುತ್ತ ನಿತ್ಯಂತ ಪುರಂದರ ವಿಠಲನ.
ನಾರಾಯಣ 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 ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ಸತ್ಯನಾರಾಯಣ ಸತ್ಯನಾರಾಯಣ ಬದರಿ ನಾರಾಯಣ ನಾರಾಯಣ ವೆಂಕಟನಾರಾಯಣ ವೆಂಕಟನಾರಾಯಣ ಹರಿನಾರಾಯಣ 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 ನೀವು ಮನವೇ.
ಶ್ರೀ ಬಗಡಾಲ ಆನಂದತೀರ್ಥ ಆಚಾರ್ಯ ಮೆರೆನ ಮುತಾಲಿಕೆಡ್ ನಡತಿನ ಈ ಕಜ್ಜೊಡು ಸುಮಾರು ನೂತೈವರ್ದ್ ಜಾಸ್ತಿ ತಂಡೊಲು, ಐನ್ ಸಾವಿರರ್ದ್ ಜಾಸ್ತಿ ಭಜಕೆರ್ ದೇಶದ ಬೇತೆ ಬೇತೆ ಭಾಗೊಲೆಡ್ ಬತ್ತಿತ್ತೆರ್.
ವಿಠಲ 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 ವಿಠಲ.
ಇದು ಒಂದೊಂದು ಅಣ್ಣ ನಮ್ಮ ವಿಜಯಪುರ.
ಮಲ್ಲ ಬಿನ್ನೆರ್, ಗಣ್ಯೆರ್, ಸನ್ಯಾಸಿಲು ಪಾಲ್ ಪಡೆದಿತ್ತಿನ ಈ ಮೂಜಿ ದಿನಟ್ ತುಳುನಾಡ್ದ ಕುಕ್ಕೆ ಸುಬ್ರಹ್ಮಣ್ಯ ಮಠಾಧೀಶೆರ್ ಬೊಕ್ಕ ಪಲಿಮಾರು ಮಠದ ಮಲ್ಲ ಬೊಕ್ಕ ಕಿನ್ಯ ಸ್ವಾಮೀಜಿನಗುಲು ಪಾಲ್ ಪಡೆದ್ ಆಶೀರ್ವಚನ ಕೊರಿಯೆರ್.
ಶ್ರೀನಿವಾಸನ ಪರಮಾನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥ ಆನಂದ ತೀರ್ಥಾಚಾರ್ಯ ಪಗಡಾಲವರು. ಹೀಗಾಗಿ ಸತ್ಪ್ರೇರಣೆಯಿಂದ, ಒಳ್ಳೆ ಪ್ರೇರಣೆಯಿಂದ ನೀವು ಎಲ್ಲೆಲ್ಲೋ ಹಾಡಿದರೆ ಎಷ್ಟು ಫಲ ಸಿಗುತ್ತೋ ಅದಕ್ಕೆ ಸಾವಿರ ಪಟ್ಟು ಫಲ ಫಲ ಶ್ರೀನಿವಾಸನ ಕಾಲಬುಡದಲ್ಲಿ ಹಾಡಿದರೆ ಸಿಗುತ್ತಾ. ಆದ್ದರಿಂದ ನಿಮ್ಮ ನಾಲಿಗೆಯನ್ನು ಪಾವನಗೊಳಿಸುವಂಥ ಅವಕಾಶವನ್ನು ಪಡ್ಕೊಂಡಿದ್ದೀರಿ ನೀವು. ಈಗಾಗಲೇ ನಾನು ಬರುವಾಗ ನೀವು ಹಾಡ್ತಾನೇ ಇದ್ರಿ, ಮೇಲ್ಗಡೆ ಹೇಳ್ಕೊಡ್ತಿದ್ರು, ನೀವು ಮತ್ತೆ ಅದನ್ನು ಉಚ್ಚಾರಣೆ ಮಾಡ್ತಾ ಇದ್ದೀರಿ. ಅಸ್ಮಾಕಂ ಮಹಾನ್ ಸಂತೋಷ ಸಮಜನಿ ಅಸ್ಮಿನ್ ಕಾರ್ಯಕ್ರಮೇ ಭಾಗಂ ವೋಢುಂ ಆನಂದತೀರ್ಥಾಚಾರ್ಯೇಣ ಬಹು ಬಹುಧಾ ಆಹ್ವಾನಂ ಕೃತಂ. ಪುರಂದರದಾಸಾರ್ಯಃ ಅಸ್ಮಾಕಂ ಜೀವನಸ್ಯ ಉದ್ಧಾರಸ್ಯ ಮಹಾನ್ ಮಾರ್ಗಂ ಪ್ರದರ್ಶಿತವಾನ್. ತಾದೃಶ ಪುರಂದರದಾಸಸ್ಯ ಆರಾಧನಾ ಸಮಯೇ ಅಸ್ಮಿನ್ ಕಾರ್ಯಕ್ರಮೇ ಭಾಗಂ ವೋಢುಂ.
ಭಗವಂತನ ಬಗ್ಗೆ ಸಾಧನೆ ಮಾಡಲಿಕ್ಕೆ ನಮಗೆ ಬೇರೆ ಬೇರೆ ಮೆಟ್ಲನ್ನ ಪ್ರಾಚೀನಕಾಲರು ಕೊಡ್ತಾ ಬಂದಿದ್ದಾರೆ. ಅದರಲ್ಲಿ ಒಂದು ಮೆಟ್ಟಲು ಈ ದಾಸ ಸಾಹಿತ್ಯ ಎಂಬುದದ್ದು. ಯಾಕೆಂದರೆ ದಾಸರು ತಾವು ಆ ಭಗವಂತನ ಗುಣವನ್ನ, ಅವನ ಕಥೆಗಳನ್ನ, ಹಾಗೇನೆ ಅವನ ವಿಚಾರವನ್ನ ಈ ಪದ್ಯಗಳಲ್ಲಿ ಪದ್ಯ ಕೊಡುವ ಮೂಲಕವಾಗಿ, ದಾಸ ಪದ್ಯಗಳು ಕೊಡುವ ಮೂಲಕವಾಗಿ ಅದರಲ್ಲಿ ನಮಗೆ ಸಾಧನೆ ಮಾಡಲಿಕ್ಕೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಈ ಲೋಕದಲ್ಲಿ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಭಗವಂತನ ಉದ್ದೇಶವಾಗಿ ಏನನ್ನಾದ್ರೂ ಸಾಧನೆಯನ್ನ ಮಾಡಲೇಬೇಕು.
ನೋಡ್ಬೇಕಾದ್ರೂ ನಾವು TIRUPATI ಶ್ರೀನಿವಾಸನನ್ನು, ನಮಗೆ ಶ್ರೀನಿವಾಸನನ್ನು ನೋಡಬೇಕು ಅಂತ ದಿನಾ ಕಾತರ ಇರ್ತದೆ. ದಿನಾ ನಮಗೆ ನೋಡಲಿಕ್ಕಾಗುವುದಿಲ್ಲ. ಇವತ್ತು ನಮಗೆ ನೋಡುವ ಭಾಗ್ಯ ಬಂತು.
ಯಾಕೆ ನೋಡುವ ಭಾಗ್ಯ ಬಂತು ಅಂತಂದ್ರೆ ಪುರಂದರದಾಸರ ಆರಾಧನೆ ಇವತ್ತು. ಆದ್ದರಿಂದ ನಾವು ಪ್ರಾರ್ಥನೆ ಮಾಡೋಣ, ನಮ್ಮ ಜೀವನಕ್ಕೆ ದಿನಾ ಪುರಂದರದಾಸರ ಆರಾಧನೆ ಬರಲಿ ಅಂತ. ಯಾಕಂದ್ರೆ ದಿನಾ ಪುರಂದರದಾಸರ ಆರಾಧನೆ ಬಂದರೆ ದಿನಾ ನಮಗೆ ಶ್ರೀನಿವಾಸನ ದರ್ಶನ ನಮಗೆ ಲಭಿಸ್ತದೆ ಅಂತ. ಹಾಗಾಗಿ ಶ್ರೀನಿವಾಸನ ದರ್ಶನ ನಮಗೆ ಸಿಗಲಿಕ್ಕೆ ಕಾರಣರಾದವರು ಪುರಂದರದಾಸರು. ಪುರಂದರದಾಸರು ಇಲ್ಲಿ ಬಂದು ಕೂತರು.
ದೇಶದ ಸುಪ್ರಸಿದ್ಧ ಕಲಾವಿದೆರ್ ಸಂಗೀತ ಬೊಕ್ಕ ನೃತ್ಯ ಕಜ್ಜ ನಡಪಾದ್ ಕೊರಿಯೆರ್.
ಸರಸಿಜಾಕ್ಷ ದೊರೆಯೇ ಸರ್ವರ ಪುರಿವತಿಯಾಗಿದೆಯೇ, ಸರಸಿಜಾಕ್ಷ ದೊರೆಯೇ ಸರ್ವರ ಪುರಿವತಿಯಾಗಿದೆಯೇ, ಕರಿಯವರನ ಚಕ್ರದಿವು ಧರಿಸಿದ ಹರಿನಮ ಪಾಲಿಪ ಪಾಲ್ಗಡಲೊಡೆಯನು ಬಂದ ರಂಗ ಬಂದ ಕೃಷ್ಣ ಬಂದ ನೋಡಿ ಗೋವಿಂದ ಕೃಷ್ಣ ಬಂದ ನೋಡಿ.
ಸುಮಾರು ಇರುವ ಜನತ ತಂಡ ಬುವಾಜಿ ರವೀಂದ್ರ ಶಾಂತಿ ಮೆರೆನ ನೇತೃತ್ವಡ್ ಈ ಕಜ್ಜೊಲೆಡ್ ಪಾಲ್ ಪಡೆದ್ ಸ್ವಾಮೀಜಿನಗಲೆನ ಆಶೀರ್ವಾದ ಪಡೆಯೆರ್. ಬೊಕ್ಕ ಆರಾಧನಾ ಮಹೋತ್ಸವ, ಭಜನೆ, ಮೆರವಣಿಗೆ, ಪೂಜೆಡ್ ಪಾಲ್ ಪಡೆದ್ ದೇವೆರ್ನ ದರ್ಶನ ಮಲ್ತೆರ್.
ಮನವೇ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನ್ನು ಮನವೇ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನ್ನು ಮನವೇ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಎನ್ನು ಮನವೇ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ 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 ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ.